ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಹಲವಾರು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ ಸುಮಾರು ಮಾತುಗಳನ್ನ ಮಾತಾಡ್ತಾ, ಸುಮಾರು ಹಾಗೂ ಹೋಗುಗಳನ್ನ ತಮ್ಮಗಳಿಗೆ ತಿಳಿಸ್ತಾ, ಅವರು ಮಾಡಿರ್ತಕ್ಕಂಥ ಪವಾಡಗಳನ್ನ ತಿಳಿಸ್ತಾ, ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ತಿಳಿಸ್ತಾ ಮುಂದುವರಿತಾ ಹೋಗ್ತಿದ್ವಿ. ಇವತ್ತು ಬಹಳಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಒಂದು ವಿಚಾರವನ್ನ ತಮ್ಮ ಮುಂದೆ ಇಟ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಏನ್ ಗುರುಗಳೇ ಆ ತರ ವಿಚಾರ ಏನ್ ಅದ್ಭುತವಾಗಿ ಹೇಳ್ತಿದ್ದೀರಾ ಅಂತ ಅನ್ಕೋಬೋದು. ಈಗಿನ ಕಾಲಕ್ಕೆ ಕಲಿಯುಗದಲ್ಲಿ ಕಾಕರಾಜ ಮಾಟ್ಲಾಡೇನು, ಅದು ನಮ್ಗೆ ದಯವಿಟ್ಟು ಕ್ಷಮೆ ಇರ್ಲಿ, ತಮ್ಮೆಲ್ಲರ ಹತ್ರನೂ ಕೂಡ ತೆಲುಗು ನಮ್ಗೆ ಅಷ್ಟು ಇದು ಬರೋದಿಲ್ಲ. ಕಾಕುಲು ಮನುಷ್ಯತೋ ಮಾట్లాಡಿರು ಮನುಷ್ಯರು ಆಶ್ಚರ್ಯಪೋತಾರು ಅಂತಕ್ಕಂಥದ್ದು ನೋಡಿ. ಅದನ್ನ ನಾವು ಕನ್ನಡದಲ್ಲೇ ಹೇಳ್ಬಿಡ್ತೀವಿ. ಕಾಕಿಗಳು ಕಾಕಿಗಳು ಅಂತಕ್ಕಂಥದ್ದು ಏನಿದೆಯೋ ಅದು ಮನುಷ್ಯರುಗಳ ಹತ್ರ ಮಾತಾಡುತ್ತಂತೆ. ಇವತ್ತು ನಾವು ಏನಾದ್ರೂ ಒಂದು ಮಾತಾಡಿ, ತುಂಬಾ ಮಾತಾಡ್ತೀರಿ ನೀವು, ತುಂಬಾ ಮಾತಾಡಿ, ಇವ್ನ್ ಯಾವ ಇವನು ನಮ್ಮನ್ನೆಲ್ಲ ನಾವು ಬಯಸ್ಕೊಂಡಿದ್ದೀರಿ ಸ್ಕೂಲುಗಳಲ್ಲಿ ನಾವು ಓದಕ್ಕಂತ ಅದ್ರಲ್ಲೆಲ್ಲ, ಇವ್ನ್ ಯಾವ ಕಾಗೆ ತರ ಬಡ್ಕೊಂತಾನ ಮುಚ್ಚಬಾಯಿ ಅಂತ ಹೇಳೋರು. ಆಶ್ಚರ್ಯದಿಂದ ನೋಡಿ ಕಾಗೆ ಬಡ್ಕೊಂಡಿದ್ರೆ ಹೆಚ್ಚೆ ಹೋಗ ಆ ಕಡೆ ಅಂತ ಕೈ ಒದರದವರು ಕೂಡ ಉಂಟು. ಇವತ್ತು ಕಾಗೆಗಳನ್ನ ಯಾರು ಆಶ್ಚರ್ಯದಿಂದ ನೋಡ್ತಿರ್ಲಿಲ್ಲ, ಕಾಗೆಗಳನ್ನ ಆಶ್ಚರ್ಯದಿಂದ ಯಾರು ನೋಡ್ತಿರ್ಲಿಲ್ಲ. ಆ ರೀತಿ ನೋಡ್ತಕ್ಕಂತ ಸಂದೇಶ ಈಗ ಬಂದಿದೆ. ಯಾಕೆ ಕಾಗೆಗಳು ಮನುಷ್ಯರ ಹತ್ರ ಮಾತಾಡುತ್ತಂತೆ. ನಾವ್ ಏನಾದ್ರೂ ಜಾಸ್ತಿ ಮಾತಾಡ್ತಿದ್ರೆ ಬೈತಿದ್ರು, ನಾವು ಕಾಗೆ ಕಿಸ್ತಂಗೆ ಕಿಸ್ತಾನೆ ಓಡ್ಸೋನ್ ಆಚೆ ಅಂತ. ಇವತ್ ನೋಡಿದ್ರೆ ಕಾಗೆಗಳನ್ನ ನಾವು ಆಶ್ಚರ್ಯವಾಗಿ ನೋಡ್ತಿದೀವಿ. ಕತ್ತೆತ್ತಿ ಏನಿದು ಅಂತ ಆಶ್ಚರ್ಯವಾಗಿ ನೋಡ್ತಕ್ಕಂಥ ಕಾಲ ಬರ್ತದೆ ಅಂತ ಹೇಳಿದ್ರು. ಮನುಷ್ಯರ ಹತ್ರ ಮಾತಾಡುತ್ತೆ ಕಾಗೆ ಅಂತ ಹೇಳಿದರೆ ಕಾಲಜ್ಞಾನದಲ್ಲಿ. ಇವತ್ತು ಅದು ಸತ್ಯ ಆಗಿದೆ. ನಾವ್ ಅನ್ಕೊಂತೀರಿ ಕಾಗೆಗೆ ಮಾತು ಕಲ್ಸಕ್ಕಾಗತ್ತಾ, ಗೂಬೆಗೆ ಗಾನಮಾಲೆ ಕಲ್ಸಕ್ಕಾಗತ್ತಾ? ಕೆಲವರು ಹೇಳ್ತಾರೆ ಕತ್ತೆ ಮುಂದೆ ಕಿನ್ರಿ ಬಾರಿಸ್ದಾಗೆ ಅಂತ ಹೇಳ್ತಾರೆ. ಕಿನ್ರಿ ಅಂದ್ರೆ ಏನೋ ಒಂದು ವಾದ್ಯ ಬರ್ತದೆ, ಒಂದು ವಾದ್ಯ, ಅದಕ್ಕೆ ಏನ್ ಅರ್ಥ ಆಗ್ತದೆ ಅಂತ. ಇವತ್ತು ಕಲಿಯುಗದಲ್ಲಿ ಕಾಗೆ ಮಾತಾಡ್ತಿದೆ. ಎಷ್ಟು ಬುದ್ಧ ಅದ್ಭುತವಾಗಿರ್ತಕ್ಕಂಥ ಮಾತು. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಕಾಗೆ ವಿಚಾರ ಬಂದಾಗ ಇದನ್ನ ಮಾತಾಡ್ಬಿಡೋಣ, ಅದನ್ನ ಫಿನಿಶ್ ಮಾಡ್ಕೊಂತ ಹೋಗ್ಬಿಡೋಣ. ಕಾಲಜ್ಞಾನದಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರ ಕಾಗೆ ವಿಚಾರ ಬಂದಾಗ ಇನ್ನು ಮುಂದಕ್ಕೆ ಹೇಳ್ಬೇಕಿತ್ತದು ಇವಾಗ್ಲೇ ಹೇಳ್ಬಿಡಕ್ಕೆ ನಾವು ಇಷ್ಟಪಡ್ತೀವಿ. ಏನಪ್ಪಾ ಅಂತ ಅಂತ ಹೇಳಿದ್ರೆ, ಕಾಗೆಗಳ ಸಂತಾನ ನಶಿಸಿ ಹೋಗ್ತಾವಂತೆ. ಕಾಗೆ ಅಂತಕ್ಕಂಥದ್ದು ಇವತ್ತು ನಾವು ಪಿಂಡಗಳನ್ನ ಇಡ್ಬೇಕಾದ್ರೆ ಕೆಲವೊಂದು ಏನಾದ್ರೂ ಒಂದು ಸಂಪ್ರದಾಯ, ನಮ್ಮ ಸಂಪ್ರದಾಯ ಇಲ್ಲ ಏನಾದ್ರು ಶಾಸ್ತ್ರ ಏನೋ ಮಾಡ್ಬೇಕಿದ್ರೆ ಕಾಗೆಗಳನ್ನ ಹುಡ್ಕೊಂಡೋಗಿ ಅದಕ್ಕೆ ಪಿಂಡ ತಿಂದ್ರೇನೆ ಅಂತ ಇದು ಶಾಸ್ತ್ರ, ಸಮಾಧಾನ, ಮುಕ್ತಿ, ಆತ್ಮಕ್ಕೆ ಏನೋ ಒಂದೆಲ್ಲ ಹೇಳ್ತಿರ್ತಾರೆ. ಅದು ಏನೋ ಒಂದೆಲ್ಲ ಹೇಳ್ತಿರ್ತಾರೆ. ಇದು ಕಲಿಯುಗದಲ್ಲಿ ಕಾಗೆಗಳು ನಶಿಸಿ ಹೋಗ್ತವಂತೆ. ನಶಿಸಿ ಅಂದ್ರೆ ಸಂಹಾರ ಆಗೋಟ, ಎಲ್ಲ ಫಿನಿಶ್ ಆಗ್ಬಿಡ್ತಾವಂತೆ. ಒಂದು ಕಾಗೆಗಳು ಕೂಡ ಇರೋದಿಲ್ಲಂತೆ, ಹುಡುಕ್ಬೇಕಂತೆ ಅಂತ ನಾಶವಾಗ್ಬಿಡುತ್ತಂತೆ ಕಾಗೆಗಳು.
ಏನ್ ಗುರುಗಳೇ ಆಗ್ಬಿಡ್ತಾವ ಅವು, ನಿಜನಾ, ಕಾಗೆಗಳಿಲ್ಲ ಅಂತ ಹೆಂಗೆ ಅಂತ ಅನ್ಕೊಂಬೋದು. ನೋಡಿ, ಸೂಕ್ಷ್ಮವಾಗಿ ತಾವುಗಳು ಗಮನಿಸ್ಬೇಕಾಗ್ತದೆ. ಸುಮಾರು ವರ್ಷಗಳ ಹಿಂದಕ್ಕೆ ಹೋದಾಗ ಕಾಗೆಗಳು ಹಿಂಡಿಂಡು ಮನೆ ಮೇಲೆ ಕೂತ್ಕೊಂಡು ಬಾಯಿ ಬಡ್ಕೊಂತಿರೋವು, ಮಾಡಿ ಮೇಲೆ ಕೂತ್ಕೊಂಡು ಯಾವಾಗ್ಲೂ ಕಿರಿಚ್ತಾ ಇರೋವು, ಕೂಗಾಡ್ತಿರೋ, ಹಿಂಡಿಂಡು ಬರ್ತಿರೋವು ಕಾಗೆಗಳು. ಒಂದಿಡಿ ಹಣ್ಣು ಹಾಕಿ ಹಿಂಡಿಂಡು ಬಂದು ಕೂಗ್ತಿರೋವು. ಇವತ್ತು ನೋಡೋಣ ಅಂದ್ರೆ ಪತ್ತೆ ಇಲ್ಲ, ಆ ರೀತಿ ಆಗ್ಬಿಟ್ಟಿದ್ದಾವೆ. ನಿಧಾನಕ್ಕೆ ಕಾಗೆಗಳ ಸಂತಾನ ಅಂತಕ್ಕಂಥದ್ದು ನಶಿಸಿ ಹೋಗ್ತಾ ಇದೆ. ಹಾಗಿದ್ರೆ ಮುಂದಕ್ಕೆ ಏನಾಗುತ್ತೆ ಗುರುಗಳೇ? ನಮ್ಗೇನಕ್ಕೆ ಕಾಗೆ ಇಟ್ಕೊಂಡು ನಾವೇನ್ ಮಾಡೋಣ? ಕಾಗೆನ್ ತಗೊಂಡು ನಾವೇನ್ ಮಾಡೋಣ? ಪಿಂಡ ಇಡೋದಕ್ಕೆ ಕಾಗೆ ಇರೋದಿಲ್ಲ, ಪಿತೃದೋಷಗಳು ಅಕ್ಕರಿಸ್ಕೊಳತ್ತೆ ಅಂತ ನಮ್ಮ ಶಾಸ್ತ್ರ ಸಂಪ್ರದಾಯಗಳು ಹೇಳುತ್ತೆ. ಅದಕ್ಕೋಸ್ಕರ ನೋಡಿ, ವಿಚಿತ್ರ ಅಂತಕ್ಕಂಥದ್ದು ಏನಿದೆ ಅಂತ ಹೇಳಿದ್ರೆ, ಈ ಕಾಗೆಗಳೆಲ್ಲ ನಶಿಸಿ ಹೋಗಿ ವಿನಾಶ ಕಾಗೆಗಳು ಹುಟ್ಟುತ್ತಂತೆ. ವಿನಾಶ ಕಾಲ ಕಾಗೆಗಳು, ವಿನಾಶ ಕಾಲ ಕಾಗೆಗಳು ಹುಟ್ಟುತ್ತಾವಂತೆ. ಅದು ವಿನಾಶ ಅಂತೆ. ನಾವ್ ಹೇಳ್ತಿರ್ತೀರಿ, ಮಾನವನಿಗೆ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ. ವಿಪರೀತ ಬುದ್ಧಿ ಬರುತ್ತಂತೆ ವಿನಾಶ ಕಾಲಕ್ಕೆ ಅವ್ನಿಗೆ, ಅವನು ಸಾಯೋ ಟೈಮ್ಗೆ, ಹಾಳಾಗೋ ಟೈಮ್ಗೆ ವಿನಾಶ ಕಾಲ ಬುದ್ಧಿ ಬರುತ್ತಂತೆ. ಇದು ಕೂಡ ಕಲಿಯುಗದಲ್ಲಿ ವಿನಾಶಕ್ಕೆ ಸೂಚನೆ ಕೊಡ್ತಕ್ಕಂಥವನು ಕಾಕಿಗಳು. ನಾವ್ ಯಾವಾಗ್ಲೂ ಅವರು ಕಾಕರಾಜ ಅಂತ ಹೇಳ್ತೀರಿ, ಕಾಕಿಗಳು ನೋಡಿದ ತಕ್ಷಣ ಕಾಕರಾಜ ಬಂದಪ್ಪ ನಮಸ್ಕಾರ ಮಾಡ್ಕೊ ಅಂತನೂ ಕೂಡ ಹೇಳ್ತಾ ಇರ್ತೀವಿ. ಅದಕ್ಕೆ ಕಾಕರಾಜ ಕಾಕರಾಜ ಅಂತ ಮಾತಾಡ್ಸೋ ಅಭ್ಯಾಸ ಆಗಿದೆ. ಹಾಗಾಗಿ ಆ ಕಾಗೆಗಳು ಮತ್ತೇನಾಗ್ತದೆ ಅಂತ ಹೇಳಿದ್ರೆ, ಈ ಕಾಗೆಗಳು, ಕಪ್ಪು ಕಾಗೆಗಳು ಅಂತಕ್ಕಂಥದ್ದು ಏನಿದೆಯೋ ಸಂಪೂರ್ಣ ನಶಿಸಿ ಹೋಗಿ ಬಿಳಿ ಕಾಗೆಗಳು ಉದ್ಭವವಾಗುತ್ತವೆ, ಉತ್ಪತ್ತಿಗಳಾಗ್ತವಂತೆ. ಇದು ಕಲಿಯುಗದ ವಿನಾಶ ಸೂಚನೆ ಅಂತೆ, ವಿನಾಶ ಸೂಚನೆಗಳಾಗ್ತದಂತೆ. ಆಗ ಬಿಳಿ ಕಾಗೆಗಳು ಹಿಂಡಿಂಡಾಗಿ ಬರ್ತವಂತೆ, ಬಿಳಿ ಕಾಗೆಗಳು ಹಿಂಡಿಂಡಾಗಿ ಬರ್ತವಂತೆ. ನಾವು ಅನ್ಕೊಂಬೋದು ಖುಷಿ ಪಡ್ತೀರ ಅದನ್ನ ನೋಡಿ, ಹೇ ಬಿಳಿ ಕಾಗೆ ಅಂತ ಚಪ್ಪಾಳೆಗಳನ್ನ ಹೊಡಿತೀರಂತೆ. ಇವತ್ತು ನಾವು ಏನಾದ್ರೂ ಒಂದು ವಿಚಿತ್ರವಾಗಿರ್ತಕ್ಕಂಥ ಪಕ್ಷಿಯನ್ನ ನೋಡಿದ್ರೆ, ವಿಚಿತ್ರವಾಗಿರ್ತಕ್ಕಂಥ ಬಣ್ಣ ಪಕ್ಷಿಯನ್ನ ನೋಡಿದ್ರೆ ಎಷ್ಟು ಖುಷಿ ಪಡ್ತೀರಿ, ಆ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರ ಅಂತ ಚಪ್ಪಾಳೆಗಳನ್ನ ಹೊಡಿತೀರಂತೆ. ಆ ಕಾಗೆಗಳು ಬಂದಾಗ ಚಪ್ಪಾಳೆ ಹೊಡಿಯಂತಕ್ಕಂಥದ್ದಲ್ಲ, ಯೋಚನೆ ಮಾಡ್ತಕ್ಕಂಥ ಸಂದರ್ಭ, ಭಯ ಪಡ್ತಕ್ಕಂಥ ಸಂದರ್ಭ ಹುಟ್ಬೇಕಂತೆ. ಯಾಕೆ? ಕಾಲಜ್ಞಾನದಲ್ಲಿ ಏನು ಉಲ್ಲೇಖನ ಮಾಡಿದರೆ ವಿನಾಶ ಕಾಲದ ಸೂಚನೆ. ಬಿಳಿ ಕಾಗೆಗಳು ಹುಟ್ಟುತ್ತಿದೆ ಅಂತೆ, ಈಗ ತಯಾರಾಗ್ತಿದೆ ಅಂತೆ. ಇದೆಲ್ಲ ಕೆಲವೊಂದ್ ಕೆಲವೊಂದೆಲ್ಲ ಕಾಲಜ್ಞಾನ ಶಾಂಪಲ್ ತೋರಿಸ್ತಾ ಬರ್ತಾ ಇದೆ, ಬಂದಿದೆ. ಹಾಗಾಗಿ ಬಿಳಿ ಕಾಗೆಗಳು ಹಿಂಡಿಂಡು ಬಂದು ಕೂಗಾಡ್ತವೆ, ಕಿರ್ಚಾಡ್ತವೆ. ಇನ್ನು ಮುಂದೆ ಕಾಲಜ್ಞಾನದಲ್ಲಿ ಕಾಗೆಗಳ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗೋಣ. ಇಷ್ಟನ್ನ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ತಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಸದಾ ಇದೇ ರೀತಿ ಇರ್ಲಿ ಅಂತ ಕೇಳ್ತಾ ತಮಗೆ ನಮಸ್ಕಾರ ಮಾಡ್ತಿದೀವಿ. ನಮಸ್ಕಾರ.